Hi friends, welcome back to my channel Be Happy. ಇವತ್ತು ನಾನು ಒಂದು ತುಂಬಾ ಹೆಲ್ದಿ ಆಗಿರುವಂತಹ ಹಾಗೆಯೇ ಸಖತ್ ಟೇಸ್ಟಿ ಆಗಿರುವಂತಹ ಸಾಂಬಾರು ಅಂದ್ಕೊಂಡ್ರೆ ಸಾಂಬಾರು, ರಸಮ್ ಥರ ಅಂದ್ಕೊಂಡ್ರೆ ರಸಮ್, ತೋವೆ ಥರ ಅಂದ್ಕೊಂಡ್ರೆ ತೋವೆ, ಹೇಗಾದರೂ ಅಂದ್ಕೊಳ್ಳಿ. ಬಟ್ ಈ ಒಂದು ಸಮ್ಮರ್ಗೆ ಕೂಲಾಗಿ ಕೂಡ ಇರುತ್ತೆ. ಹಾಗೆಯೇ ನಮ್ಮ ಬಾಡಿಯಲ್ಲಿ ಸ್ವಲ್ಪ ರಕ್ತದ ಅಂಶವನ್ನು ಹೆಚ್ಚು ಮಾಡುವಂಥ ಗುಣನೂ ಹೊಂದಿರುವಂತಹ ಒಂದು ಸೊಪ್ಪನ್ನು ಬಳಸಿ ಇವತ್ತಿನ ಸಾಂಬಾರನ್ನ ರೆಡಿ ಮಾಡಿದ್ದೀನಿ. ತುಂಬಾ ಸೂಪರಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆ ಸಕ್ಕತ್ತಾಗಿರುತ್ತೆ. ತುಂಬಾ ಸುಲಭವಾಗಿ ಯಾವುದೇ ರೀತಿಯಾಗಿರುವಂತಹ ರುಬ್ಬೋದು ಆ ಥರ ಏನು ಗೋಜಿಲ್ಲದೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಸೂಪರಾಗಿ ರೆಡಿ ಮಾಡ್ಕೊಳ್ಳುವಂತಹ ಒಂದು ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ತಡ ಮಾಡದೆ ಈ ರಸಮ್ ಅಥವಾ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ.
ದೇಹಕ್ಕೆ ಹೆಚ್ಚು ಕಬ್ಬಿಣಾಂಶವನ್ನು ಒದಗಿಸುವಂತಹ ಸೊಪ್ಪು ನುಗ್ಗೆ ಸೊಪ್ಪು ನಿಮಗೆ ಗೊತ್ತೇ ಇದೆ. ಆ ನುಗ್ಗೆ ಸೊಪ್ಪು ಮತ್ತು ಈ ಬೇಸಿಗೆಗೆ ತುಂಬ ತಂಪನ್ನು ನೀಡುವಂತಹ ಹೆಸರುಬೇಳೆ, ಈ ಎರಡರ ಕಾಂಬಿನೇಷನಲ್ಲಿ ಸೂಪರ್ ಆಗಿರುವಂತಹ ಸಾಂಬಾರನ್ನ ಇವತ್ತು ನಾವು ರೆಡಿ ಮಾಡೋಣ. ಅದಕ್ಕೆ ನೋಡಿ, ಒಂದು ಎರಡು ಇಡಿಯಷ್ಟು ನುಗ್ಗೆ ಸೊಪ್ಪನ್ನ ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊಪ್ಪುಗಳು ಯಾವುದೇ ಆದ್ರೂ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಹೆಸರುಬೇಳೆ ಸಹ ಒಂದು ಎರಡು ಸಲ ವಾಶ್ ಮಾಡಿದ್ದೀನಿ. ಒಂದು ಅರ್ಧ ಬಟ್ಲಿದೆ ನೋಡಿ, ಈ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ, ಅದನ್ನು ವಾಶ್ ಮಾಡಿದ್ದೀನಿ. ಈ ಎರಡನ್ನೂ ಸಹ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬರ್ಬೇಕು. ಓಪನ್ ಆಗಿ ಪಾತ್ರೆಯಲ್ಲಿ ಹಾಗೇನೆ ಕೂಡ ಬೇಯಿಸ್ಬೋದು, ಇಲ್ಲಾಂದರೆ ಕುಕ್ಕರಲ್ಲಾದರೆ ಎರಡು ಇಲ್ಲಾಂದರೆ ಒಂದು ಮೂರು ವಿಷಲ್ ಆದರೆ ಸಾಕು, ಹೆಸರುಬೇಳೆ ಬೇಗ ಬೆಂದ್ಬಿಡುತ್ತೆ. ಉಪ್ಪು ಎಲ್ಲ ಏನು ಇವಾಗ ಬೇಯೋವಾಗ ಹಾಕೋ ಅವಶ್ಯಕತೆ ಇಲ್ಲ, ಆಮೇಲೆ ಸಾಂಬಾರು ಮಾಡ್ಕೊಳ್ಳುವಾಗ ಸೇರಿಸ್ಕೋಬಹುದು. ಸೊ ನಾನು ಕೂಡ ಇವೆರಡನ್ನೂ ಇವಾಗ ಬೇಯಿಸ್ಕೊಂಡು ಬರ್ತೀನಿ.
ನುಗ್ಗೆ ಸೊಪ್ಪು ಮತ್ತು ಹೆಸರುಬೇಳೆ ಬೇಯೋದ್ರೊಳಗೆ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸ್ಕೊಂಡು ಇಟ್ಕೋಬೇಕು. ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ತೊಳೆದು ಸ್ವಲ್ಪ ನೀರು ಹಾಕಿ ನೆನೆಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸಣ್ಣ ಪೌಡರ್ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಸಣ್ಣ ಬಾಣಲಿ ಫ್ರೈ ಪ್ಯಾನ್ ಇಟ್ಕೊಂಡು ಒಂದು ಸ್ಪೂನಷ್ಟು ಮೆಣಸು ಹಾಕ್ಕೊಳ್ತೀನಿ. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ, ಹುರ್ಕೋಬೇಕು. ಮೆಣಸು ಆಗಿದೆ, ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಸೇರಿಸ್ತೀನಿ. ಅದನ್ನು ಸಹ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜೀರಿಗೆ ಬೇಗ ಆಗಿಬಿಡುತ್ತೆ, ಒಂದೇ ನಿಮಿಷ ಸುಮ್ಮನೆ ಹೀಗೆ ಆಡಿಸ್ತಾ ಕೊನೆಗೆ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಆ ಪಾತ್ರೆ ಬಿಸಿಗೇನೆ ಅದು ಚೆನ್ನಾಗಿ ನೋಡಿ ಆಲ್ರೆಡಿ ಚಟಪಟ ಅಂತ ಸಿಡಿತಾ ಇದೆ. ಮೆಣಸು ಮತ್ತು ಜೀರಿಗೆ ಎರಡನ್ನೂ ಸಹ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು.
ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾಗಿದೆ. ಈಗ ಸಾಂಬಾರ್ಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸಾಂಬಾರು ಮಾಡುವಂಥ ಪಾತ್ರೆಗೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹೆಚ್ಚಿಗೆ ಎಣ್ಣೆ ಕೂಡ ಇಡ್ಸಲ್ಲ ಇದು. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಅಂದರೆ ಒಂದೆರಡು ಚಿಟಿಕೆಯಷ್ಟು ಹಿಂಗನ್ನ ಸೇರಿಸ್ತಾ ಇದ್ದೀನಿ. ಇದೊಂಥರ ರಸಮ್ ಥರ ಕೂಡ ಅನಿಸುತ್ತೆ, ಆ ಫ್ಲೇವರ್ ಕೂಡ ನೀಡುತ್ತೆ. ನೀವು ರಸಮ್ ಆಗಾದರೂ ಮಾಡ್ಕೊಳ್ಳಿ, ಇಲ್ಲ ಸಾಂಬಾರು ಥರನಾದರೂ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ಟೇಸ್ಟ್ ಸೂಪರ್ ಆಗಿರುತ್ತೆ, ಹೆಲ್ತಿಗೆ ಒಳ್ಳೆಯದು. ಅದ್ರ ಜೊತೆಗೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಸೇರಿಸ್ತೀನಿ. ಸಾಸಿವೆ ನೋಡಿ ಚಟಪಟ ಅಂತ ಸಿಡಿತಾ ಇದೆ. ಈಗ ಜಜ್ಕೊಂಡಿರುವಂತಹ ಒಂದು ಆರೇಳು ಬೆಳ್ಳುಳ್ಳಿ ಸೇರಿಸ್ತೀನಿ. ಅದರ ಜೊತೆಗೆ ಸಣ್ಣ ಕಟ್ ಮಾಡ್ಕೊಂಡಿರೋಂತಹ ಒಂದು ಈರುಳ್ಳಿ, ಒಂದು ಎಂಟರಿಂದ ಹತ್ತು ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸ್ತೀನಿ. ಒಣಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು, ಯಾಕೆಂದರೆ ನಾವು ಕಾಳು ಮೆಣಸು ಕೂಡ ಯೂಸ್ ಮಾಡ್ತಾ ಇದ್ದೀವಿ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಆಗಿ ಫ್ರೈ ಆಗ್ತಾ ಇದೆ. ಈ ಕಡೆ ನೋಡಿ ಹೆಸರುಬೇಳೆ ಮತ್ತು ನುಗ್ಗೆ ಸೊಪ್ಪು. ಹೆಸರುಬೇಳೆ ಅಂತೂ ಎಷ್ಟು ಚೆನ್ನಾಗಿ ಬೆಂದಿದೆ, ಎರಡೇ ವಿಷಲ್ ಕೂಗ್ಸಿದ್ದೀನಿ. ಈಗ ಈ ಒಗ್ಗರಣೆಗೆ ಬೆಂದಿರೋ ಅಂಥ ಹೆಸರುಬೇಳೆ ಮತ್ತು ನುಗ್ಗೆ ಸೊಪ್ಪಿನ ಮಿಶ್ರಣ ಇದನ್ನು ಸೇರಿಸ್ಕೊಳ್ಳೋಣ. ಅದ್ರ ಜೊತೆಗೆ ಸ್ವಲ್ಪ ರಸಮ್ ಕನ್ಸಿಸ್ಟೆನ್ಸಿಲಿ ಇವತ್ತು ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ತೀನಿ. ಒಂದು ಎರಡು ಮೂರು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾವು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ವಲ್ವ, ಅದರ ರಸ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ತೀನಿ. ಹಾಗೆಯೇ ಕುಟ್ಟಿ ರೆಡಿ ಮಾಡ್ಕೊಂಡಿದ್ದಂತಹ ಮೆಣಸು ಮತ್ತು ಜೀರಿಗೆಯ ಪುಡಿ ಅದನ್ನು ಕೂಡ ಸೇರಿಸ್ಕೊಳ್ತೀನಿ. ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಟೇಸ್ಟ್ ಎನ್ಹ್ಯಾನ್ಸರ್ ಆಗಿ ಸ್ವಲ್ಪ ಬೆಲ್ಲನೂ ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಚೆನ್ನಾಗಿ ಕುದಿಬೇಕು. ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂತಹ ಒಂದು ಸಾಂಬಾರ್ ಅಥವಾ ರಸಮ್ ಏನಾದರೂ ಅನ್ಕೋಬೋದು. ನುಗ್ಗೆ ಸೊಪ್ಪು ಮತ್ತು ಹೆಸರು ಬೇಳೆನ ಯೂಸ್ ಮಾಡಿ ಮಾಡ್ತಾ ಇರೋದು. ಸಮ್ಮರಲ್ಲಿ ನುಗ್ಗೆ ಸೊಪ್ಪು ತಿನ್ನೋಕ್ಕಾಗಲ್ಲ, ಹೀಟ್ ಆಗುತ್ತೆ ಅನ್ನೋರು ಈ ಥರ ಅದ್ರ ಜೊತೆ ಹೆಸರು ಬೇಳೆನ ಸೇರಿಸ್ಕೊಂಡು ತಿನ್ಬೋದು. ಸಾಂಬಾರು ಕುದೀತಾ ಇದೆ. ಈಗ ಕೊನೆಯದಾಗಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತೀನಿ.
So finally super tasty and more healthy ಆಗಿರೋಂತಹ ನುಗ್ಗೆ ಸೊಪ್ಪು ಮತ್ತು ಹೆಸರು ಬೇಳೆನ ಬಳಸಿ ಮಾಡುವಂಥ ಸಾಂಬಾರು ನೋಡಿ ಇವಾಗ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆ ಈ ಸಾಂಬಾರನ್ನ ಹಾಕ್ಕೊಂಡು ತಿಂತಾ ಇದ್ದರೆ ಆಹಾ ಸೂಪರ್ ಆಗಿರುತ್ತೆ. ಸೊ ನೀವು ಕೂಡ ಇವತ್ತೇ ನುಗ್ಗೆ ಸೊಪ್ಪನ್ನ ತೊಗೊಂಬಂದು ಈ ರೀತಿಯಾಗಿ ಟೇಸ್ಟಿಯಾಗಿರುವಂಥ ಸಾಂಬಾರನ್ನ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.